ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷು. ಇವತ್ತಿನ ವಿಚಾರ ಬಂದು ಗುರು, R C B R C B R C B ಆಟಗಾರ ಗ್ಲೆನ್ ಮ್ಯಾಕ್ಸ್ ಅಂದ್ರೆ ಆರ್ ಸಿ ಬಿ ತಂಡ ಬಿಟ್ಟಿದ್ದಾರೆ. ಈ ವರ್ಷ ಕೈ ಬಿಟ್ಟಿರ್ಬೋದು, ಗೊತ್ತಿರ್ಬೋದು. ಗ್ಲೆನ್ ಮ್ಯಾಕ್ಸ್ ಅವರನ್ನ ಕೈ ಬಿಟ್ಟಿದ್ದಾರೆ. ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಆಕ್ಷಲಿ ಕರ್ಕೊಂಡ್ರು ಕರ್ಕೋಬೋದು, ಬಿಟ್ಟರು ಬಿಡ್ಬೋದು. ಆರ್ ಸಿ ಬಿ ತಂಡ ಕೆಲವೇ ಸಲ ಗೊತ್ತಾಗುತ್ತೆ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡಕ್ಕೆ ಗ್ಲೆನ್ ಮ್ಯಾಕ್ಸ್ ಅವರು ಬೇಕಾ ಬೇಡವಾ ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ಗುರು. ಆರ್ ಸಿ ಬಿ ತಂಡ ಗ್ಲೆನ್ ಮ್ಯಾಕ್ಸ್ ಅವರನ್ನ ಕೈ ಬಿಟ್ಟ ನಂತರ ಬೆಂಕಿಗೆ ಪ್ರೆಷರ್ ನೀಡಿದ್ದಾರೆ ಅಂತ ಹೇಳ್ಬೇಕು. ಯಾಕಂದರೆ I P L ಆಕ್ಷನಲ್ಲಿ ಎಷ್ಟಾರ ಅಮೌಂಟ್ಗೆ ಹೋಗ್ಬೋದು, ಚೆನ್ನಾಗಿ ಆಡಿದ್ರೆ ಚೆನ್ನಾಗಿ ಕರ್ಕೋತಾರೆ. ಎಲ್ಲ ಟೀಮ್ಸ್ಗಳು ಫ್ರಾಂಚೈಸಿಗಳಿಗೂ ಬೇಕಾಗಿರೋಂಥ ಆಟಗಾರ ನಾನು ಕರ್ಕೋತಾರೆ ಅಂತ ಅವರು ಬೆಂಕಿಗೆ ಬ್ಯಾಟಿಂಗ್ ಆಟ ಅಂತ ಹೇಳ್ಬೇಕು. ಇತ್ತೀಚೆಗೆ ಈಗ ಪಾಕಿಸ್ತಾನದ ಮೇಲೆ ಕೂಡ ನಿನ್ನೆ ಬೆಂಕಿಯಾಗಿ ಆಟ ಆಡಿದ್ರೆ ಅಂತ ಹೇಳ್ಬೇಕು. ಯಾವ ರೀತಿ ಆಟ ಆಡಿದರೆ ಗ್ಲೆನ್ ಮ್ಯಾಕ್ಸ್ ಅವ್ರು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಗ್ಲೆನ್ ಮ್ಯಾಕ್ಸ್ ಅವರ ಬೆಂಕಿ ಬೆಂಕಿ ಬೆಂಕಿಯಾಗಿ ಆಟ ಆಡ್ತಾರೆ. ಒಳ್ಳೆ ಬ್ಯಾಟ್ಸ್ಮನ್ ಅಂತ ಗೊತ್ತಿರ್ಬೋದು. ಅಂದ್ರೆ ಕಳೆದ ವರ್ಷ ಅಷ್ಟೊಂದು ಚೆನ್ನಾಗಿ ಆಟ ಆಡಲಿಲ್ಲ ಗ್ಲೆನ್ ಮ್ಯಾಕ್ಸ್ ಅಂತ ಹೇಳ್ಬೇಕು. ಈ ವರ್ಷ ಚೆನ್ನಾಗಿ ಫಾರ್ಮ್ಗೆ ಬರ್ತಾ ಅಂತ ಹೇಳ್ಬೇಕು. ಪಾಕಿಸ್ತಾನದ ಮೇಲೆ ಕೇವಲ ಹತ್ತೊಂಬತ್ತು ಬಾಲ್ಗೆ ನಲವತ್ತು ಮೂರು ರನ್ ಸಿಡಿಸಿದ್ದಾರೆ ಅಂತ ಹೇಳ್ಬೇಕು. ಇದು ಏಳು ಓವರ್ ಪಂದ್ಯ ಆಗಿತ್ತು ಅಂತ ಹೇಳ್ಬೇಕು. ಹತ್ತೊಂಬತ್ತು ಬಾಲ್ಗೆ ನಲವತ್ತ ಮೂರು ರನ್ ಸಿಡಿಸಿದ್ದಾರೆ ಅಂತ ಹೇಳ್ಬೇಕು. ಇದ್ರಲ್ಲಿ ಐದು ಫೋರು ಮೂರು ಸಿಕ್ಸ್ ಇತ್ತು ಅಂತ ಹೇಳ್ಬೇಕು. ನೋಡ್ತಾ ಇರ್ಬೋದು, ಕಾಣ್ತಿದೆ, ಪಕ್ಕದಲ್ಲಿ ಹಾಕಿದ್ದೀನಿ. ಗ್ಲೆನ್ ಮ್ಯಾಕ್ಸ್ ಅವರು ಏಳು ಓವರಲ್ಲಿ ಬೆಂಕಿಯಾಗಿ ಪ್ರೆಷರ್ ನೀಟ್ಟರು ಅಂತ ಹೇಳ್ಬೇಕು. ಪಾಕಿಸ್ತಾನ ಅವರು ಸೋತರು ಅಂತ ಹೇಳ್ಬೇಕು. ಇನ್ನೇನು ಪಾಕಿಸ್ತಾನ ನಮ್ಗೊಂಥರ ಯಾರೇ ಇದ್ರು ಗುರು, ಪಾಕಿಸ್ತಾನ ಸೋದ್ರೆ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ಬೇಕು. ಅದು ಆಫ್ಘಾನಿಸ್ತಾನ ಮೇಲೆ ಆಡಲಿ, ಐರ್ಲ್ಯಾಂಡ್ ಮೇಲೆ ಆಡಲಿ, ಥಾಯ್ಲ್ಯಾಂಡ್ ಮೇಲೆ ಆಡಲಿ, ಒಟ್ಟು ಪಾಕಿಸ್ತಾನ ಸೋಲ್ಬೇಕು ಅಂತ ಕಾಯ್ತಾ. ಬೇರೆ ಯಾವ ಟೀಮ್ಗೂ ಸ್ವಲ್ಪ ಅಷ್ಟೇ ಸಪೋರ್ಟ್ ಮಾಡ್ರು ಮಾಡ್ತೀವಿ ಇಂಡಿಯಾದವರು. ಆದರೆ ಪಾಕಿಸ್ತಾನಕ್ಕೆ ಮಾತ್ರ ತಾಯಿ ಅಣಗ್ಲಿ ಯಾರೂ ಸಪೋರ್ಟ್ ಮಾಡೋದಿಲ್ಲ ಗುರು ಅಂತ ನೋಡ್ತಾ ಇರ್ತೀವಿ ಗುರು. ಏನು ಮಾಡೋಕ್ಕಾಗೋದಿಲ್ಲ. ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರನ್ನ ಆರ್ ಸಿ ಬಿ ತಂಡ ಬಿಟ್ಟಿದ್ದಾರೆ. ಆರ್ ಸಿ ಬಿ ತಂಡ ಮತ್ತೆ ಪಿಕ್ ಮಾಡ್ಕೋಬೇಕಾ ಗ್ಲೆನ್ ಮ್ಯಾಕ್ಸ್ ಎಲ್ಲ ಬೇಡವಾ ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ಗುರು. ನೋಡಿ ಎಷ್ಟು ಜನ ಕಮೆಂಟ್ಸ್ ಕಮೆಂಟ್ ಮಾಡ್ತಿರ್ತಾರೆ. ಗ್ಲೆನ್ ಮ್ಯಾಕ್ಸ್ ಅವರು ತುಂಬಾ ಒಳ್ಳೆ ಬ್ಯಾಟ್ಸ್ಮನ್, ಅವರು ತುಂಬಾ ಚೆನ್ನಾಗಿ ಆಡುವಂಥ ಬ್ಯಾಟ್ಸ್ಮನ್ಗಳು ಕೂಡ ಅಂತ ಹೇಳಬೇಕು. ಗ್ಲೆನ್ ಮ್ಯಾಕ್ಸ್ ಅವರು ಆರ್ ಸಿ ಬಿ ತಂಡಕ್ಕೆ ಮತ್ತೆ ಆರ್ ಟಿ ಎಮ್ ಕಾರ್ಡ್ ಪ್ರಕಾರ ಕರ್ಕೋತಾರೆ. ಆರ್ ಸಿ ಬಿ ತಂಡ ಮುಂದಿನ ವರ್ಷ ತುಂಬಾ ಬಲಿಷ್ಠ ಆಗುತ್ತೆ. ಆರ್ ಸಿ ಬಿ ತಂಡಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಇದರಿಂದಾಗಿ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸಿಡರ್ ಮಾಡಿ. ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಆರ್ ಸಿ ಬಿ ತಂಡಕ್ಕೆ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಬಂದರೆ ಚೆನ್ನಾಗಿರುತ್ತೆ ಅಥವಾ ಅವ್ರ ಬದಲು ಆರ್ ಸಿ ಬಿ ತಂಡ ಬೇರೆ ಯಾವ ಆಟಗಾರನ ಪಿಕ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ಗುರು. ನೋಡಿ ಎಷ್ಟು ಜನ ಕಮೆಂಟ್ಸಲ್ಲಿ ಕಮೆಂಟ್ ಮಾಡ್ತೀನಿ ಅಂತ. ಆರ್ ಸಿ ಬಿ ತಂಡಕ್ಕೆ ಗ್ಲೆನ್ ಮ್ಯಾಕ್ಸ್ ಅವರ ಅವಶ್ಯಕತೆ ತುಂಬ ಇದೆ ಅಂತ ಹೇಳ್ತೀನಿ ನನ್ನ ಪ್ರಕಾರ. ನೀವೇನಾದ್ರೂ ಕನ್ಸ ಕಮೆಂಟ್ ಮಾಡಿ. ಒಂದು ಸೀಸನ್ ಅವರು ಬ್ಯಾಡ್ ಫಾರ್ಮ್ ಇರ್ಬೋದು, ಆದರೆ ಇನ್ನೂ ಕೆಲವು ವರ್ಷ ಆರ್ ಸಿ ಬಿ ತಂಡಕ್ಕೆ ಆಡುವಂಥ ಆಟಗಾರ, ಒಳ್ಳೆ ಫಾರ್ಮಲ್ಲಿ ಇರುವಂಥ ಆಟಗಾರ ಗ್ಲೆನ್ ಮ್ಯಾಕ್ಸ್ ಅಂತ ಹೇಳಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ಸಿಗೋದು ಎಷ್ಟು ತಡ, ಬೈ ಬೈ, ನಮಸ್ಕಾರ, ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸು ಟಾಟಾ, ಬಾಯ್ ಬಾಯ್ ಗುರು.